Asianet Suvarna News ಹಾಗೂ ಕನ್ನಡಪ್ರಭ ಆಯೋಜನೆಯ ಬಸವನಗುಡಿಯ ಸಂಭ್ರಮ ಬಸವನಗುಡಿಯಲ್ಲಿರುವಂತಹ ಡೊಂಕಲ ಆಟದ ಮೈದಾನದಲ್ಲಿ ಕಳೆಗಟ್ಟಿದೆ. ಸುಮಾರು ಎಂಬತ್ತಕ್ಕೂ ಹೆಚ್ಚಿನ ಸ್ಟಾಲ್ಸ್ಗಳನ್ನು ಇಲ್ಲಿ ಹಾಕಲಾಗಿರ್ತಕ್ಕಂಥದ್ದು. ಅದರಲ್ಲೂ ಇಲ್ಲಿ ಹಾಕಿರುವಂತಹ ಫುಡ್ ಸ್ಟಾಲ್ ಎಲ್ಲರನ್ನ ಬಹುವಾಗಿ ಸೆಳೀತಿದೆ. ಈಗಾಗಲೇ ಯಾವ ರೀತಿಯಾದಂಥ ಕ್ರೌಡ್ ಇದೆ, ಜನ ಎಷ್ಟು ಖುಷಿ ಖುಷಿಯಾಗಿ ಫುಡ್ಡನ್ನು ಆಸ್ವಾದಿಸ್ತಿದ್ದಾರೆ ಅಂತ ನೀವು ನೋಡಬಹುದಾಗಿದೆ. ಸ್ಪಂದನ ಫುಡ್ ಮೇಲುಕೋಟೆ ಪುಳಿಯೋಗರೆಯನ್ನು ಸವಿಲಿಕ್ಕೆ ಬಹಳ ಉತ್ಸಾಹಕರಾಗಿದ್ದಾರೆ. ಸ್ಪಂದನ ಫುಡ್ಸ್ ಫುಡ್ಸಲ್ಲಿ ವಿವಿಧ ರೀತಿಯ ಅವರೇ ಬೇಳೆಯಿಂದ ಮಾಡಿದಂತಹ ವಿವಿಧ ರೀತಿಯಾದಂಥ ದೋಸೆ ಇರ್ಬೋದು, ಹಾಗೆ ಪಾನಿಪುರಿ ಇರ್ಬೋದು, ಈ ರೀತಿಯ ಹೊಸ ಐಟಮ್ಸ್ಗಳನ್ನ ಕೂಡ ಹಾಕಲಾಗಿರ್ತಕ್ಕಂಥದ್ದು. ಇನ್ ಇನ್ನು ಮಾಲ್ಗುಡಿ ಅಮೃತ್ ಚಹಾ ಕೂಡ ಇಲ್ಲಿದೆ. ಸೊ ತಿಂಡಿಯನ್ನು ತಿಂದು ನಂತರ ಮಾಲ್ಗುಡಿ ಅಮೃತ್ ಚಹಾವನ್ನು ಕೂಡ ಸವಿತಾ ಇದ್ದಾರೆ ಸಾಕಷ್ಟು ಜನ. ಚಾಟ್ಸ್ ಕಾರ್ನರ್ಗಳಿದೆ, ಹಾಗೆಯೇ ಟ್ವಿಸ್ಟ್ಗಳಿದೆ, ಆಲೂ ಟ್ವಿಸ್ಟ್ಗಳಿದ್ದಾವೆ. ಸೊ ಹಾಗಾಗಿ ಕರ್ದಂಟು ಇನ್ನು ಸ್ವಲ್ಪ ಆರೋಗ್ಯಕ್ಕೆ ಉತ್ತಮವಾದಂತಹ ಕರ್ದಂಟುನ ಕೂಡ ಪಡೆ ತಗೊಂಡು ಹೋಗಲಿಕ್ಕೆ ಬಹಳಷ್ಟು ಜನ ಉತ್ಸಾಹಕತೆಯಿಂದ ತೋರಿಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಹಾಗೆಯೇ I H P Iyengar puliyogare ಮಸಾಲದ ಅವರು ಕೂಡ ಸ್ಟಾಲ್ಸ್ ಹಾಕಿದ್ದಾರೆ. ಜೊತೆಗೆ ಪೊಟೊಟೊ ಟ್ವಿಸ್ಟರ್ಸ್ಗಳು ಕೂಡ ಇಲ್ಲಿದೆ. ಸೊ ಹೀಗೆ ಬರೀ ಕೇವಲ ಇಲ್ಲಿ ಕೇವಲ ಸಂಭ್ರಮದಲ್ಲಿ ನಾವು ಫುಡ್ ಸ್ಟಾಲ್ಸ್ಗಳನ್ನ ಮಾತ್ರ ಅಲ್ಲ, ಎಲ್ಲ ರೀತಿಯಾದಂಥ ಸ್ಟಾಲ್ಸ್ಗಳನ್ನ ಕೂಡ ನೋಡ್ತಿದ್ವಿ, ಬೇರೆ ಬೇರೆ ಸ್ಟಾಲ್ಸ್ಗಳನ್ನ. ಜೊತೆಗೆ ಈ ಒಂದು ಸಂಭ್ರಮದ ಹೈಲೈಟ್ಸ್ ಅಂದರೆ ಇಲ್ಲಿ ನಡೆಯುವಂತಹ ಕಾರ್ಯಕ್ರಮ ಮೂರು ದಿನಗಳ ಕಾಲ ಸ್ಟೇಜ್ನಲ್ಲಿ ಬಹಳ ವೈವಿಧ್ಯವಾದಂಥ ಕಾರ್ಯಕ್ರಮಗಳು ಕೂಡ ನಡೆಯಲಿದೆ. ಸೊ ಆ ಕಾರ್ಯಕ್ರಮಗಳು ಈ ಕಾರ್ಯ ಈ ಒಂದು ಫುಡ್ ಸ್ಟಾಲ್ನ ಜೊತೆಯಲ್ಲಿ ನೀವು ಸಂಭ್ರಮದ ಒಂದು ಹೈಲೈಟ್ಸ್ ಅಂತಲೇ ಹೇಳ್ಬೋದು. ಇನ್ನು ಸಣ್ಣ ಮಕ್ಕಳನ್ನ ನೀವು ಕರ್ಕೊಂಡು ಬಂದರೆ ಅವರಿಗೆ ಆಟಿಕೆಗಳು ಕೂಡ ಇದೆ, ಅವ್ರನ್ನ ಆಟ ಆಡಿಸ್ಬೋದು ಇಲ್ಲಿ. ಅವರು ಕೂಡ ತಮ್ಮ ಟೈಮನ್ನ ಬಹಳ ಖುಷಿ ಖುಷಿಯಾಗಿ ಕಳೀಲಿಕ್ಕೆ ಅವಕಾಶವನ್ನ ಇರುವಂತಹ ಸಾಕಷ್ಟು ಆಟಿಕೆಗಳನ್ನ ಕೂಡ ಅಳವಡಿಸಲಾಗಿರ್ತಕ್ಕಂಥದ್ದು. ಜೊತೆಗೆ ಇನ್ನು ಹೆಣ್ಮಕ್ಳು ಬಂದರೆ ಬಹಳ ಅಂದವಾದಂತಹ ಚಂದವಾದಂತಹ ಒಂದಷ್ಟು ಸ್ಯಾರಿಗಳನ್ನ ತಗೊಳ್ಳಿಕ್ಕೆ, ಕುರ್ತಾಗಳನ್ನ ತೆಗೆದುಕೊಳ್ಳಿಕ್ಕೆ, ಅಷ್ಟೇ ಅಲ್ಲ ಜೊತೆಗೆ ಒಂದಷ್ಟು ವಸ್ತುಗಳನ್ನ ಖರೀದಿ ಮಾಡಬೇಕು, ಜ್ಯುವೆಲ್ಸ್ ತಗೋಬೇಕು ಅಂತೆಲ್ಲ ಅಂತಿದ್ದಾರೆ. ಅದಕ್ಕೆಲ್ಲದಕ್ಕೂ ಕೂಡ ಅವಕಾಶ ಇರ್ತಕ್ಕಂಥದ್ದು. ಬನ್ನಿ, ಒಂದಷ್ಟು ಜನ ಇದ್ದಾರೆ, ಮಾತಾಡ್ಸೋಣ ಹೇಗನ್ಸ್ತು ಸಂಭ್ರಮ ಅಂತೇಳಿ. ಬಸವನಗುಡಿಯ ಸಂಭ್ರಮಕ್ಕೆ ಬಂದಿದ್ದೀರಾ, ಏನು ಇಷ್ಟ ಆಯಿತು ಇಲ್ಲಿ?
ಇಲ್ಲಿ ಎಲ್ಲ ವೆರೈಟೀಸ್ ಫುಡ್ ಮತ್ತು ಎಲ್ಲನೂ ಇದೆ. ಸ್ಟಾಲ್ಸಿಂದ ಹಿಡಿದು ತುಂಬ ವೆರೈಟೀಸ್ ಇದೆ. ಸೊ ಎಲ್ಲ ಒಂದೇ ಕಡೆ ಸಿಗ್ತೆ ಸಿಗ್ತಾಯಿದೆ. ಸೊ ನಮಗೆ ಈ ಥರ ವೀಕೆಂಡಲ್ಲಿ ಸ್ವಲ್ಪ ಲೈಕ್ ಸ್ಟಡೀಸಿಂದ ಹಿಡ್ದು ಅಥವಾ ವರ್ಕಿಂದ ಹಿಡ್ದು ಸ್ವಲ್ಪ ತುಂಬ ಡಿಫ್ರೆಂಟಾಗಿರೋ ಪ್ರೋಗ್ರಾಮ್ ಅಂತ ಅನಿಸುತ್ತೆ.
ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಓಕೆ, ಸೊ ನಿಮಗೆ ಏನು ಇಷ್ಟ ಆಯಿತು ಬೇಸಿಕಲಿ, ಏನು ಕೊಂಡ್ಕೊಂಡ್ರಿ ನೀವು?
ಲೈಕ್ ಮಾಲ್ಸಲ್ಲಿ ನೀವು ನಾರ್ಮಲಾಗಿ ಹೋಗ್ತೀರಾ, like but the budget will be more. But ಇಲ್ಲಿ ನಿಮಗೆ ಎಲ್ಲ ಥರ ಬಜೆಟ್ ಆಗಲಿ, ಈವನ್ ಫುಡ್ ಆಗಲಿ, you can explore many many varieties. ಮತ್ತು ಈವನ್ ಮಕ್ಳಿಗೂ ಕರ್ಕೊಂಬಂದರೆ ಗೇಮ್ಸು ಎಲ್ಲ ಥರನೂ ತುಂಬ ಚೆನ್ನಾಗಿದೆ. So yeah, it is a good thing.
so ಇದು ಬಸವನಗುಡಿಯ ಸಂಭ್ರಮಕ್ಕೆ ಬಂದಿರುವಂಥವರ ಮಾತು. ಯಾಕಂದರೆ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ನ ಮಾಡಬೇಕು ಅಂತ ಅಂದರೆ ಬಸವನಗುಡಿಯ ಸಂಭ್ರಮಕ್ಕೆ ಬರಬೇಕು ಅಂತಕ್ಕಂಥದ್ದು. ಸೊ ಮೂರು ದಿನಗಳ ಕಾಲ ನಡೆಯುವಂತಹ ಈ ಸಂಭ್ರಮದಲ್ಲಿ ನೀವು ಕೂಡ ಬಂದು ಕಾರ್ಯಕ್ರಮಗಳನ್ನು ನೋಡಿ, ಜೊತೆಗೆ ಇಲ್ಲಿರುವಂತಹ ಸ್ಟಾಲ್ಸ್ಗಳಲ್ಲಿ ಖರೀದಿಯನ್ನು ಮಾಡಿ, ಇಲ್ಲಿರುವಂತಹ ಸವಿ ಸವಿಯಾದಂಥ ಡಿಫ್ರೆಂಟ್ ಫುಡ್ಗಳನ್ನು ಸವಿದು ಎಂಜಾಯ್ ಮಾಡಿ ಅನ್ನೋದು ನಮ್ಮ ಒಂದು ಆಶಯ. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ರಕ್ಷಾ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.